ನಾನು ಏನೇ ಮಾಡಿದ್ರು ನಿಮ್ಮ ಬದುಕನ್ನ ಸರಿ ಮಾಡೋದಕ್ಕಷ್ಟೇ.
ನೀವ್ ಯಾರ್ರೀ ನನ್ ಬದುಕನ್ ಸರಿ ಮಾಡೋದಕ್ಕೆ? ನನ್ ಬದುಕಿನ ಬಗ್ಗೆ ನಿರ್ಧಾರ ತಗೊಳ್ಳೋದಕ್ಕೆ ನಿಮಗೆ ಯಾರು ಅಧಿಕಾರ ಕೊಟ್ಟಿದ್ದು? ಅಹಂಕಾರ, ಅಹಂಕಾರ, ಹಣದ ಅಹಂಕಾರ. ಹುಟ್ಟದಾಗಿಂದಾನೇ ಚಿನ್ನದ ಚಮಚನ ಬಾಯಲ್ಲಿ ಇಟ್ಕೊಂಡೇ ಹುಟ್ಟೋರಲ್ವಾ ನೀವು? ನೋವು, ಅವಮಾನ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲದೆ ರಾಜ್ಕುಮಾರ್ ಬೆಳ್ದವ್ರಲ್ವಾ ನೀವು? ಹಣದಿಂದ, ಶ್ರೀಮಂತಿಕೆಯಿಂದ ಏನನ್ ಬೇಕಾದ್ರೂ ಏನನ್ ಬೇಕಾದ್ರೂ ಹಾಳು ಮಾಡ್ಬೋದು, ಏನನ್ ಬೇಕಾದ್ರೂ ಸರಿ ಮಾಡ್ಬೋದು ಅನ್ನೋ ಅಹಂಕಾರ ಅಲ್ವಾ ನಿಮ್ಗೆ? ನಿಮ್ಮಂತ ಶ್ರೀಮಂತರಿಗೆ ಬಡವ್ರ ಬದುಕನ್ನ ಸರಿ ಮಾಡೋ ಶೋಕಿ ಇರುತ್ತಲ್ವಾ ಕರ್ಣ? ನಿಮ್ ದೊಡ್ಡ ದೊಡ್ಡ ಪಾರ್ಟಿಗಳಲ್ಲಿ ಹೇಳ್ಕೋಬೇಕಲ್ಲ, ಬದುಕಲ್ಲಿ ಏನೋ ಸಾಧನೆ ಮಾಡಿದೀವಿ ಅಂತ ಉಬ್ಬೋಕೆ. ಇಷ್ಟು ದೊಡ್ಡ ಶ್ರೀಮಂತರಾದ್ರೂ ಬಡವ್ರ ಕಷ್ಟಕ್ಕೆ, ನೋವಿಗೆ ಮರೆತಾರೆ ಅಂತ ಜನ ಮಾತಾಡ್ಕೋಬೇಕಲ್ವಾ ಕರ್ಣ? ನಿಮ್ಮ ಕೊಬ್ಬಿಗೆ, ನಿಮ್ ಶೋಕಿಗೆ, ನಿಮ್ಮ ಅಹಂಕಾರಕ್ಕೆ, ನಿಮ್ ಮನ್ಸಲ್ಲಿರೋ ಗಿಲ್ಟನ್ನ ಮುಚ್ಚಿಟ್ಕೊಳಕ್ಕೆ, ನಿಮ್ಮ ಪ್ರದರ್ಶನಕ್ಕೆ ನಮ್ಮಂತ ನಮ್ಮಂತ ಮಿಡಲ್ ಕ್ಲಾಸ್ ಜನ ಬಲಿ ಆಗ್ಬೇಕಲ್ವಾ? ನಿಮಗ್ ಯಾರ್ದಾರು ಬದುಕನ್ನ ಸರಿ ಮಾಡ್ಬೇಕು, ಉದ್ಧಾರ ಮಾಡ್ಬೇಕು ಅಂತಿದ್ರೆ ಮೊದ್ಲು ಅವ್ರ ಬದುಕನ್ನ ಹಾಳು ಮಾಡ್ತೀರಾ, ಅವ್ರ ನೆಮ್ಮದಿನ ಕೆಡಿಸ್ತೀರಾ, ಸಮಾಜದಲ್ಲಿ ಅವ್ರ ಗೌರವನ ಹಾಳು ಮಾಡ್ತೀರಾ, ಮಣ್ಪಾಲ್ ಮಾಡ್ತೀರಾ. ಆಮೇಲೆ ಆಮೇಲೆ ಅವ್ರ ಬದುಕನ್ನ ಸರಿ ಮಾಡೋ ನಾಟಕ ಆಡ್ತೀರಾ, ನಾಟಕ ಆಡ್ತೀರಾ ಅಲ್ವಾ? ನಮ್ಮಂತವ್ರ ಬದುಕು ನಿಮ್ ಪಾಲ್ಗೆ ಶೋಕಿ ತೀರಿಸ್ಕೊಳ್ಳೋದಕ್ಕೆ, ಬೇಜಾರಾದಾಗ ಆಟ ಆಡ್ ಹೋಗೋಕೆ ಒಂದ್ ಆಟದ ಮೈದಾನ ಆಗಿರುತ್ತಲ್ವಾ? ಯಾಕ್ ಕರ್ಣ, ಯಾಕೆ ಹಿಂಗ್ ಸುಮ್ನೆ ನಿಂತ್ಬಿಟ್ರಿ? ಯಾಕೆ ನಿಮ್ ಬಣ್ಣಗಳೆಲ್ಲ ಬಯಲಾಯ್ತು ಅಂತ ನಾಚಿಕೆ ಆಗ್ತಿದ್ಯಾ? ಮಾತಾಡಿ ಕರ್ಣ, ಮಾತಾಡಿ, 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 ಮಾತಾಡಿ.
ನಾನು ಯಾರ ಬದುಕನ್ನು ಆಟದ ಮೈದಾನದ ತರ ನೋಡಿಲ್ಲ ಸಾಹಿತ್ಯ. ಹಣ ಅಂತಸ್ತಿನ ಸೊಕ್ಕನ್ನ ತಲೆಗೆ ಹಾಕೊಂಡವನು ಅಲ್ಲ ನಾನು.
ಹೌದು, ನನಗೆ ಅಹಂಕಾರ ಇದೆ, ಹೌದು, ನನಗೆ ಹಠ ಇದೆ. ಆದ್ರೆ ಅದ್ಯಾವ್ದು ನೀವ್ ಅಂದ್ಕೊಂಡ ಹಾಗೆ ಹಣದಿಂದ ಬಂದಿದ್ದಲ್ಲ ಸಾಹಿತ್ಯ. ತಪ್ಪನ್ನ ನೋಡಿ ಸುಮ್ಮನಿರ್ಬಾರ್ದು, ಅನ್ಯಾಯ ನೋಡಿ ಪ್ರತಿಭಟಿಸದೇ ಇರ್ಬಾರ್ದು ಅನ್ನೋ ಪ್ರಾಮಾಣಿಕತೆಯಿಂದ ಬಂದಿದ್ದು. ಯಾರೋ ಮಾಡೋ ತಪ್ಪನ್ನ ಸರಿ ಮಾಡೋದಕ್ಕೆ ಏನೇನೋ ಮಾಡೋನ್ ನಾನು. ಇನ್ ನನ್ನ ಕೈಯಿಂದ ತಪ್ಪಾದ್ರೆ ನೋಡ್ಕೊಂಡು ಸುಮ್ನೆ ಇರಕ್ಕಾಗತ್ತ ಸಾಹಿತ್ಯ? ಹಾಗೇನಾದ್ರೂ ನೋಡ್ಕೊಂಡು ಸುಮ್ನೆ ಇದ್ರೆ ನನ್ನ ಮನಸಾಕ್ಷಿ ಒಪ್ಪುತ್ತಾ ಸಾಹಿತ್ಯ? ಇದುವರೆಗೂ ಯಾರ ಮಾತನ್ನು ಕಣ್ಣು ಮುಚ್ಚಿ ಕೇಳಲೂ ಇಲ್ಲ, ಯಾರ ಅಪ್ಪನನ್ನು ಕಣ್ಣು ಮುಚ್ಚಿ ಒಪ್ಕೊಂಡವನು ಅಲ್ಲ ಈ ಕರ್ಣ. ನಾನ್ ಯೋಚನೆ ಮಾಡಿ ನನಗ್ ಸರಿ ಅನ್ಸದಿನ ಮಾಡೋದಕ್ಕೆ ಯಾರಪ್ಪನ ಅಪ್ಪಣೆಗೂ ಕಾದೂ ಇಲ್ಲ. ಹೌದು, ನನ್ನಿಂದ ತಪ್ಪಾಗಿದೆ, ನನ್ನಿಂದ ನಿಮ್ ಮದ್ವೆ ನಿಂತಿದೆ, ಅದರಿಂದ ನಿಮ್ಮಪ್ಪ ಆಸ್ಪತ್ರೆ ಸೇರುವಾಗಿದೆ. ನನಗ್ ಬರೀ ಹಣದ ಅಹಂಕಾರ ಇದ್ದಿದ್ರೆ ಮತ್ತೆ ಈ ಕಡೆ ತಿರುಗು ನೋಡ್ತಾ ಇರ್ಲಿಲ್ಲ. ಅವ್ರು ಹಾಳಾಗೋದ್ರೆ ಹಾಳಾಗೋಗ್ಲಿ ಅಂತ ಸುಮ್ನೆ ಇದ್ಬಿಡ್ತಿದ್ದೆ ನಾನು. ಆದ್ರೆ ನನ್ನನ್ನ ನಮ್ಮ ಮನೇಲಿ ಹಾಗೆ ಬೆಳೆಸ್ತಿಲ್ಲ ಸಾಹಿತ್ಯ. ವಿಶ್ವನಾಥ್ ಮೇಷ್ಟ್ ಹೆಂಗೆ ನಿಮ್ಗೆ ಸ್ವಾಭಿಮಾನ, ಧೈರ್ಯ, ವಿವೇಕ ತುಂಬಿ ಬೆಳೆಸಿದಾರೋ ಹಂಗೆ ನನ್ನಮ್ಮ ಕೂಡ ನನ್ನೊಳಗೆ ಒಂದಷ್ಟು ನೀತಿಗಳನ್ನ ತುಂಬಿ ಬೆಳೆಸಿದ್ದಾರೆ. ನನ್ನ ಕೈಯಿಂದ ತಪ್ಪಾದಾಗ ಅದನ್ನ ಸರಿಪಡಿಸದೆ ಹೋಗೋದು ಅದಕ್ಕಿನ್ನ ದೊಡ್ಡ ತಪ್ಪು ಅಂತ ಹೇಳ್ಕೊಂಡು ಬೆಳೆಸಿದ್ದಾರೆ. ಆ ತಪ್ಪನ್ ಸರಿಪಡಿಸೋದಕ್ಕೆ ನಾನ್ ನಿಮ್ ಮನೆಗ್ ಬಂದಿದ್ದು, ಆ ತಪ್ಪನ್ ಸರಿಪಡಿಸೋದಕ್ಕೆ ನಾನ್ ನಿಮ್ ಮನೇಲಿ ಉಳ್ಕೊಂಡಿದ್ದು, ಆ ತಪ್ಪನ್ ಸರಿಪಡಿಸೋದಕ್ಕೆ ನಿಮ್ಮನ್ನ ಮದ್ವೆಗೆ ಒಪ್ಸೋದಕ್ಕೆ ಪ್ರಯತ್ನ ಪಡ್ತಿರೋದು.
ನಾನು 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 ಮಾತಿನುದ್ದಕ್ಕೂ ಬರೀ ಇದೇ ಆಯ್ತು. ನಾನ್ ತಪ್ಪು ಮಾಡಿದೀನಿ, ಅದನ್ನ ನಾನೇ ಸರಿ ಮಾಡ್ತೀನಿ ಅಂತ ನಮ್ಮ ಮನೆಗ್ ಬಂದ್ ಕೂತ್ರಿ. ಆದ್ರೆ ಅದ್ರ ಪರಿಣಾಮನ ನಿಮ್ಮನೆಯವರು ಅನುಭವಿಸಿದಾರೆ ಅಂತ ಯೋಚನೆ ಮಾಡಿದೀರಾ? ಪ್ರತಿ ಸಲ ನಾನು ನಾನ್ ಏನೋ ಮಾಡ್ತೀನಿ ಅಂತ ಹೊರಟಾಗ್ಲೂ ಅದ್ರ ಕೆಟ್ಟ ಪರಿಣಾಮನ ಬೇರೆಯವ್ರು ಅನುಭವಿಸ್ತಿದ್ದಾರೆ. ನೀವು ನೀವು ಮಾಡೋ ತಪ್ಪುಗಳಿಗೆ ನಾನು ನನ್ನ ಕುಟುಂಬದವ್ರು ಯಾಕ್ರಿ ಅನುಭವಿಸ್ಬೇಕು? ನೀವು ಮಾಡಿರೋ ತಪ್ಪನ್ನ ಸರಿ ಮಾಡೋ ಕೆಲ್ಸದಲ್ಲಿ ನಿಮ್ ಮನೆಯವ್ರು ಯಾಕ್ರಿ ಕಷ್ಟ ಅನುಭವಿಸ್ಬೇಕು? ನೀವು ಮಾಡಿರೋ ಕೆಟ್ಟ ಕೆಲ್ಸದಿಂದ ನಮ್ಮ ಕುಟುಂಬದವ್ರಿಗೂ ನಿಮ್ ಕುಟುಂಬದವರು ಬರೀ ನೋವು ಅನುಭವಿಸೋದೇ ಆಗಿದೆ. ಇಲ್ಲಿಗೆ ಸಾಕು, ನಿಲ್ಸಿ. ಸುಮ್ನೆ ನಮ್ಮ ಮನೆಯಿಂದ ಹೊರಟೋಗಿ.
ಅದು ಸಾಧ್ಯ ಇಲ್ಲ ಸಾಹಿತ್ಯ, ಅದು ಮಾತ್ರ ಸಾಧ್ಯನೇ ಇಲ್ಲ.
ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ನಿಮಗೆ ನಿಮ್ ಹಠಾನೇ ಹೆಚ್ಚು ಅಲ್ವಾ? ನನಗೂ ಅಷ್ಟೇ, ನನಗೂ ಅಷ್ಟೇ, ನನ್ನ ಹಠನೇ ಹೆಚ್ಚು. ಹೋಗಿ ಹೋಗಿ, ನೀವು ನಮ್ಮನೇಲೇ ಇರಿ. ನಾನ್ ಇಲ್ಲಿಂದ ಇಲ್ಲಿಂದಾನೇ ಹೊರಟೋಗ್ತೀನಿ. ಈ ಕ್ಷಣನೇ ಇಲ್ಲಿಂದಾನೇ ಹೊರಟೋಗ್ತೀನಿ.
ಹೀಗ್ ಮಾಡವಳಲ್ಲ ಅವಳು. ಯಾಕೆ ಹೀಗಾಯ್ತು? ಎಲ್ಲಿಗೆ ಹೋದ್ಲು? ಅದ್ರಲ್ಲೂ ಈ ರಾತ್ರಿ ಒಬ್ಳೆ.
ಇದ್ಯಾಕ್ ಮಾವ ಹೀಗ್ ಚಡ್ಪಡಿಸ್ತಾ ಇದೀರಿ? ಸಾಹಿತ್ಯ ಏನು ಚಿಕ್ಕ ಮಗು ಅಲ್ಲ. ಎಲ್ಲಿಗ್ ಹೋಗ್ಬೇಕು, ಏನ್ ಮಾಡ್ಬೇಕು ಅಂತ ನಿರ್ಧಾರ ಮಾಡ್ಕೊಂಡೇ ಹೋಗಿರ್ತಾಳೆ ಬಿಡಿ.
ಮುಚ್ಚು ಬಾಯಿ ಸಾಕು. ಮನೆ ಮಗಳು ಮಧ್ಯರಾತ್ರಿಯಲ್ಲಿ ಮನೆ ಬಿಟ್ಟು ಹೋಗಿದ್ದಾಳೆ. ಎಲ್ಲಿ ಹೋಗಿದ್ದಾಳೆ ಅಂತ ಗೊತ್ತಿಲ್ಲ. ಅದ್ರ ಬಗ್ಗೆ ಯೋಚನೆ ಮಾಡಕ್ ಬಿಟ್ಬಿಟ್ಟು ಸರಿಯಾಗಿ ಮಾಡಿದಾಳೆ ಅಂತ ಹೇಳ್ತಾ ಇದೀಯ ನೀನು? ನಾಚಿಕೆ ಆಗಲ್ಲ ನಿನ್ಗೆ?
ಮನೆ ಬಿಟ್ಟು ಓಡೋದವಳು ಅವಳಿಗೆ ಇಲ್ದಿರೋ ನಾಚಿಕೆ ನನ್ಗೆ ಯಾಕಾಗುತ್ತೆ?
ರಾಧಾ ಮೇಡಮ್, ಬಹುಶಃ ರಾಧಾ ಮೇಡಮ್ ಅವ್ರ ಮನೆಗೆ ಹೋಗಿರ್ಬೇಕು. ಅಲ್ಲಿಗೆ ಫೋನ್ ಮಾಡ್ತೀನಿ.
ಹಲೋ,
ರಾಧಾ ಅಲ್ವೇನಮ್ಮ? ಆ, ನಮ್ ಸಾಹಿತ್ಯ ಏನಾದ್ರೂ ನಿಮ್ ಮನೆ ಕಡೆ ಬಂದಿಯಾಳೇನಮ್ಮ?
ಸಾಹಿತ್ಯನ? ಇಲ್ವಲ್ಲ, ನಮ್ಮನೆಗೆ ಹೋಗ್ತೀನಿ ಅಂತೇನಾರ ಹೇಳಿದ್ಲಾ? ಅದು ಇಷ್ಟೊತ್ತಲ್ಲಿ?
ಇಲ್ಲ, ಅವಳು ಎಲ್ಲಿಗೆ ಹೋಗ್ತೀನಿ ಅಂತ ಹೇಳಿ ಹೋಗಿಲ್ಲ. ನೀವೇ ಅಲ್ವಾ ಅವಳಿಗೆ ತುಂಬಾ ಕ್ಲೋಸ್ ಆಗಿರೋದು. ಆ, ನಿಮ್ ಮನೆಗೆ ಏನಾದ್ರೂ ಬಂದಿರಬಹುದು ಅಂತ ಫೋನ್ ಮಾಡ್ದೆ. ಇರ್ಲಿ ಬಿಡಮ್ಮ. ಆ ಸಾಹಿತ್ಯ ಏನಾದ್ರೂ ಅಲ್ಲಿಗೆ ಬಂದ್ರೆ ತಕ್ಷಣ ಫೋನ್ ಮಾಡಿ ಹೇಳಮ್ಮ.
ಆಯ್ತು. The number you're calling is switched off right now. Please try later. ದೇವ್ರೆ, ಆ ಹುಡುಗಿನ ನೀನೇ ಕಾಪಾಡ್ಬೇಕಪ್ಪ.
ನಿಮಗೆ ನನ್ ಮೇಲೆ ಕೋಪ ಇದ್ರೆ ಒಂದ್ ಏಟ್ ಹೊಡೆದ್ಬಿಡಿ, ಆದ್ರೆ ಹಿಂಗ್ ನಡುರಾತ್ರಿಲಿ ಒಬ್ಬೊಬ್ರೆ ಓಡಾಡ್ಬೇಡಿ. ನೀವೇ ನೋಡೋಣ ಎಂತೆಂತ ಜನ ಇರ್ತಾರೆ ಅಂತ. ಸುಮ್ನೆ ತೊಂದ್ರೆ ಸಿಗಾಕೋಬೇಡಿ.
ಇಷ್ಟೊತ್ತನಕ ಕನ್ವಿನ್ಸ್ ಮಾಡ್ತಿದ್ರಿ, ಇವಾಗ ಹೆದರ್ಸ್ತಾ ಇದ್ದೀರಾ? ನನ್ ಹಣೆಲ್ ಏನ್ ಬರ್ತಿರುತ್ತೋ ಅದಾಗುತ್ತೆ. ಸುಮ್ನೆ ನನ್ ಬಗ್ಗೆ ಯೋಚನೆ ಮಾಡ್ಬೇಡಿ, ನನ್ ದಾರಿಗೆ ಅಡ್ಡ ಬರ್ಬೇಡಿ, ನನ್ನ ಹೋಗೋದಕ್ ಬಿಡಿ.
ಇಲ್ಲ ಸಾಹಿತ್ಯ, ಈ ಪರಿಸ್ಥಿತಿಲಿ ನಾನ್ ನಿಮ್ಮನ್ನ ಎಲ್ಲಿಗೂ ಹೋಗೋದಕ್ ಬಿಡೋದಿಲ್ಲ. ನಡೀರಿ, ವಾಪಸ್ ಮನೆಗೆ ಹೋಗೋಣ.
ನೀವ್ ಯಾರ್ರಿ ನನ್ ದಾರಿಗೆ ಅಡ್ಡ ಬರೋದಿಕ್ಕೆ? ಎಲ್ಲಿಗ್ ಬೇಕಾದ್ರೂ ಹೋಗೋ ಅಧಿಕಾರ ನನಗಿದೆ. ನೋಡಿ, ಸುಮ್ನೆ ಪಕ್ಕಕ್ಕೆ ಹೋಗಿ ನನಗ್ ತೊಂದ್ರೆ ಕೊಡ್ಬೇಡಿ.
ಹೇಳಿದ್ನಲ್ಲ, ನಾನ್ ಬಿಡಲ್ಲ. ನಡೀರಿ, ವಾಪಸ್ ಮನೆಗೆ ಹೋಗೋಣ.
ನಾನ್ ಮನೆಗ್ ವಾಪಸ್ ಬರಲ್ಲ, ಬರಲ್ಲ, ಬರಲ್ಲ. ನೀವ್ ಒಬ್ರಿಗೆ ನಾ ಹಠ ಇರೋದು? ನನಗೂ ಹಠ ಇದೆ. ನಾನ್ ಮನೆಗ್ ಬರಲ್ಲ ಅಂದ್ರೆ ಬರಲ್ಲ. ಏನಂದ್ರಿ ನೀವು? ನನ್ ಹೆಣಾನು ಮನೆಯಿಂದ ಆಚೆ ಹೋಗಲ್ಲ ಅಂದ್ರಿ ಅಲ್ವಾ? ನಾನ್ ಹೇಳ್ತಾ ಇದೀನಿ ಕೇಳಿಸ್ಕೊಳ್ಳಿ. ನೀವ್ ಆ ಮನೇಲಿ ಇರೋವರೆಗೂ ನಾನ್ ಆ ಮನೆಗ್ ಕಾಲಿಡಲ್ಲ. ತುಂಬಾ ಬಲವಂತ ಮಾಡಿದ್ರೆ ನನ್ ಹೆಣ ಹೊತ್ಕೊಂಡು ಹೋಗ್ಬೇಕಾಗುತ್ತೆ. ಹುಷಾರ್.
ಏನು ಇಬ್ರೇ ಬಂದಿದ್ದೀರಾ? ಸಾಹಿತ್ಯ ಸಿಗ್ಲಿಲ್ವಾ?
ಇಲ್ಲ ಅಮ್ಮ, ಎಲ್ಲ ಕಡೆ ಹುಡುಕಿದ್ವಿ, ಅವಳೆಲ್ಲೂ ಸಿಗ್ಲಿಲ್ಲ.
ಅಯ್ಯೋ, ಈ ವಯಸ್ಸಲ್ಲಿ ನಾನು ಇನ್ನು ಏನೇನ್ ನೋಡ್ಬೇಕಪ್ಪ. ವಿಶ್ವ, ನೀನಾದ್ರೂ ಈಗ ಮನೇಲಿ ಇರ್ಬೇಕಾಗಿತ್ತು ಕಣ.
ಅಪ್ಪ, ಅಪ್ಪ, ಅಲ್ಲಿ ನೋಡಿ. ಸಾಹಿತ್ಯ, ನಿಂತ್ಕೊಳ್ಳಿ.
ನಿಮಗ್ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ನಾನು ಆ ಮನೆಗ್ ಬರಲ್ಲ ಅಂದ್ರೆ ಬರಲ್ಲ. ನೀವ್ ಆ ಮನೇಲಿ ಇರೋವರ್ಗು.
ನಾನು ಆ ಮನೇಲಿ ಇರಲ್ಲ. ನಾನು ನಿಮ್ ಮನೆಯಿಂದ ಹೊರಟೋಗ್ತೀನಿ.
ಏನಂದ್ರಿ ನೀವು?
ಹೌದು ಸಾಹಿತ್ಯ, ಅದು ನಿಮ್ ಮನೆ, ನೀವಿರ್ಬೇಕಾಗಿರೋ ಜಾಗ. ನಾನಲ್ಲಿ ಬಂದಿದ್ದೆ ನಿಮ್ ಬದುಕಲಾಗಿರೋ ತಪ್ಪುಗಳನ್ನ ಸರಿಪಡಿಸೋದಕ್ಕೆ. ಆದ್ರೆ ಈಗ ನೀವೇ ಆ ಮನೇಲಿ ಇರಲ್ಲ ಅಂತಿದ್ದೀರಲ್ಲ. ಈ ಕರ್ಣ ಜೀವನದಲ್ಲಿ ಯಾವತ್ತೂ ಮುಂದಿಟ್ಟ ಹೆಜ್ಜೆನ ಹಿಂದೆ ಇಟ್ಟಿಲ್ಲ. ಅಂದುಕೊಂಡಿದ್ನ ಸಾಧಿಸೋದ್ರಲ್ಲಿ ಎಡವಿದ್ದೇ ಇಲ್ಲ. ಸೋಲು ಅಂದ್ರೆ ಏನು ಅಂತ ಗೊತ್ತೇ ಇಲ್ಲ ನನಗೆ. ಆದ್ರೆ ಆದ್ರೆ ಈ ಕರ್ಣ ಇವತ್ತು ನಿಮ್ಮ ಮುಂದೆ ಸೋಲ್ತಿದ್ದಾನೆ. ಜೀವನದಲ್ಲಿ ಮೊದಲನೇ ಬಾರಿ ಕರ್ಣ ಸೋಲ್ತಾ ಇದ್ದಾನೆ. ನಾನ್ ನಿಮ್ ಹಠಕ್ಕೆ ಸೋತು ನಿಮ್ ಮನೆಯಿಂದ ವಾಪಸ್ ಹೋಗ್ತಾ ಇದ್ದೀನಿ. ಪ್ಲೀಸ್ ಮನೆಗ್ ವಾಪಸ್ ಬನ್ನಿ. ಸಾಹಿತ್ಯಗೆ ಏನು ತೊಂದ್ರೆ ಆಗದೆ ಇರಂಗೆ ಕರ್ಕೊಂಬರೋ ಜವಾಬ್ದಾರಿ ನಂದು ಅಂತ ನಾನು ಮಾತು ಕೊಟ್ಟಿದ್ದೀನಿ. ನನ್ನ ಮಾತಿನಾದ್ರೂ ಉಳಿಸ್ಕೊಳ್ಳೋದಕ್ಕೆ ಅವಕಾಶ ಮಾಡ್ಕೊಡಿ, ಅವಕಾಶ ಮಾಡ್ಕೊಡಿ.
ಸಾಹಿತ್ಯ ಪುಟಿ, ಎಲ್ಲೋಗ್ಬಿಟ್ಟಿದ್ಯಮ್ಮ?
ಇಲ್ಲೆಲ್ಲ ಹುಡ್ಕೋದಮ್ಮ, ಇದಕ್ಕೋಸ್ಕರ ಎಲ್ಲ ಕಡೆ ಹುಡುಕಾಡ್ಬಿಟ್ವಿ. ಹೇಳ್ದೆ ಕೇಳ್ದೆ ಹೋಗ್ಬಿಟ್ರೆ ನಮಗೆ ಹೇಗ್ ಆಗ್ಬೇಡ.
ಯಾಕಮ್ಮ, ಯಾಕಿನ್ನು ಇಲ್ಲೇ ನಿಂತಿದ್ಯಾ? ಒಳಗ್ ಬಾಮ್ಮ, ನಾವ್ ಯಾರು ನಿಮ್ಗೇನು ಹೇಳಲ್ಲಮ್ಮ, ಬಾ ಪುಟಿ.
ಹೌದು ಸಾಹಿತಿ, ಒಳಗಡೆ ನಡಿಯಮ್ಮ.
ಅಕ್ಕ, ಇಲ್ಯಾಕೆ ನಿಂತ್ಕೊಂಡ್ಬಿಟ್ಟಕ್ಕ? ಒಳಗ್ ಬಾ.
ಕರ್ಣ, ಏನ್ ನಡೀತಿದೆ? ಅಕ್ಕ ಯಾಕೆ ವಿಚಿತ್ರವಾಗಿ ಆಡ್ತಿದ್ದಾಳೆ? ಅವ್ಳ ಮನೆ ಒಳಗೆ ಯಾಕೆ ಬರ್ತಿಲ್ಲ? ಅಲ್ಲ, ನೀನ್ ಯಾಕೆ ಲಗೇಜ್ ಪ್ಯಾಕ್ ಮಾಡ್ತಿದ್ಯಾ? ಕರ್ಣ, ಯಾಕೇನು ಮಾತಾಡ್ತಿಲ್ಲ? ಏನಾದ್ರೂ ಹೇಳು ಕರ್ಣ.
ನನ್ನನ್ನೇನ್ ಕೇಳ್ತಿದ್ದೆ ಸರು? ಹೊರಗಡೆ ನಿಂತಿದ್ದಾರಲ್ಲ ನಿಮ್ಮ ಅಕ್ಕ, ಹೋಗ ಅವ್ರನ್ನ ಕೇಳು.
ಅಯ್ಯೋ, ಅವಳೇನು ಮಾತಾಡ್ತಿಲ್ಲ ಕರ್ಣ, ಅದಕ್ಕೆ ನಿನ್ನನ್ ಕೇಳ್ತಿದ್ದೀನಿ.
ಏನಿಲ್ಲ, ನಿಮ್ಮ ಅಕ್ಕಂಗೆ ನಾನು ಇಲ್ಲಿರೋದು ಇಷ್ಟ ಇಲ್ವಂತೆ. ನಾನ್ ಈ ಮನೆಯಿಂದ ಹೊರಗ್ ಹೋಗೋವರೆಗೂ ಅವ್ರ ಮನೆ ಒಳಗ್ ಕಾಲಿಡಲ್ವಂತೆ. ಸೊ ನಾನು ಈ ಕ್ಷಣ ಈ ಮನೆಯಿಂದ ಹೊರಗ್ ಹೋಗ್ತಾ ಇದ್ದೀನಿ. ನಾನ್ ಹೊರಗ್ ಹೋಗ್ತಿದ್ದಾಗೇನೆ ನೀವೆಲ್ರೂ ಸೇರಿ ನಿಮ್ಮ ಅಕ್ಕನ್ನ ಒಳಗ್ ಕರ್ಕೊಂಡ್ ಬರ್ಬೋದು.